ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ಇದು ಸದ್ಯ ಸ- ಸರ್ಕಾರ ಕೂಡ ಒಂದು ಬಿಸಿ ಮುಟ್ತಕ್ಕಂಥ ವ್ಯವಸ್ಥೆ. ಈಗಾಗಲೇ ಕಂಪ್ಲೇಂಟ್ ಬರ್ತಾ ಇದೆ, ಭಾಳಷ್ಟು ಕಡೆ ಇನ್ನೂ ಸ್ವಚ್ಛತೆ ಆಗ್ತಾ ಇಲ್ಲ, ನಿನ್ನಿಂದ ಯಾವುದೂ ಸ್ವಚ್ಛತೆ ಆಗಿಲ್ಲ ಅಂತಕ್ಕಂಥ ನೋಡಿದ್ವಿ. ಸಂತೆ ಬಾಜಾರ್ ಒಂದು ಕಂಪ್ಲೇಂಟ್ ಬಂತು ಈಗ ಬೆಳಗ್ಗೆನೆ. ಒಬ್ಬರು ಫೋನ್ ಮಾಡಿದ್ರು, ಸಂತೆ ಬಾಜಾರ್ ನೋಡಿ ಬರ್ರಿ, ಯಾವ ರೀತಿ ಆಗಿದೆ ನೋಡ್ರಲ್ಲಿ, ಸ್ವಚ್ಛ ಆಗ್ತಿಲ್ಲ ಹಿಂಗೆ ಅಂತ. ಇದು ಸತ್ಯ ಇದೆ. ಖಂಡಿತವಾಗಿ ನೀವು ಇದು ಏನು ಬೇಡಿಕೆ ಇದೆ, ಆದರೆ ಇದನ್ನು ಕಂಟಿನ್ಯೂ ನನ್ನ ಮನವಿ ನಿಮ್ಗೆ. ಯಾಕಂದ್ರೆ ಇದು ಬರೀ ಕುಂದ್ರದ್ರಿಂದ ಮುಗಿತಕ್ಕಂಥದ್ದಲ್ಲ. ಏನು ಬೇಡಿಕೆ ಇಟ್ಟಿರಿ, ಬೇಡಿಕೆಯನ್ನು ನಾನು ಸರ್ಕಾರ ಗಮನಕ್ಕೆ ತಂದು ನನ್ನ ಕ್ಷ- ಕ್ಷೇತ್ರದ ಬಗ್ಗೆ, ಜಿಲ್ಲೆಯ ಬಗ್ಗೆ, ಸಾಧ್ಯ ಮತ್ತು ಆ ಅಧಿವೇಶನದಲ್ಲಿ ಮಾತಾಡುವಾಗ ಟೋಟಲ್ ರಾಜ್ಯದ ಬಗ್ಗೆನೇ ಮಾತಾಡಬೇಕಾಗುತ್ತೆ. ಖಂಡಿತವಾಗಿ ನಿಮಗೆ ನ್ಯಾಯ ಸಿಗ್ತಕ್ಕಂಥದ್ದಕ್ಕೆ ನಾನು ಪ್ರಯತ್ನವನ್ನು ಖಂಡಿತವಾಗಿ ನಾನು ಮಾಡ್ತೀನಿ. ನಾನು ಯಾವತ್ತೂ ನಿಮ್ಮ ಪರವಾಗಿ ಇರ್ತೀನಿ.
ಕರ್ನಾಟಕ ರಾಜ್ಯ ಪೌರ ಸೇವಾ ಕಾರ್ಮಿಕರು ನಡೆಸುತ್ತಿರುವ ಅನಿರ್ದಿಷ್ಟ ಧರಣಿಗೆ ಇಂದು ಲಿಂಗಸೂರಿನ ಕ ನಿ ಪ ಧ್ವನಿ ಸಂಘಟನೆ ತನ್ನ ಬೆಂಬಲ ಸೂಚಿಸಿತು. ನಂತರ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಲಿಂಗಸೂರಿನ ಶಾಸಕರಾದ ಶ್ರೀಯುತ ಮಾನಪ್ಪ ಡಿ ವಜ್ಜಲ್ ಅವರು ಹೋರಾಟಗಾರರನ್ನು ಉದ್ದೇಶಿಸಿ ಮಾತನಾಡುತ್ತಾ, ನಿಮ್ಮ ಸಮಸ್ತ ಬೇಡಿಕೆಗಳು ನ್ಯಾಯಸಮ್ಮತವಾಗಿವೆ. ನೀವು ಮಾಡುವ ಕಾರ್ಯ ಬಹಳ ಪ್ರಾಮುಖ್ಯವಾಗಿದೆ. ಮುಂದಿನ ದಿನಗಳಲ್ಲಿ ವಿಧಾನಮಂಡಲದ ಕಲಾಪದಲ್ಲಿ ಇದರ ಬಗ್ಗೆ ಖಂಡಿತ ಧ್ವನಿ ಎತ್ತುತ್ತೇನೆ ಎಂದು ಹಾಗೂ ಎಂದಿಗೂ ನಾನು ನಿಮ್ಮೊಂದಿಗೆ ನಿಲ್ಲುತ್ತೇನೆ ಎಂದು ಹೋರಾಟಗಾರರನ್ನು ಬೆಂಬಲಿಸಿದರು. ನಂತರ ಸಾಧ್ಯವಾದರೆ ನಿಮ್ಮ ಮುಷ್ಕರ ಅಂತ್ಯಗೊಳಿಸಿ ಸೇವೆಗೆ ಹಾಜರಾಗಬೇಕು ಎಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಕ ನಿ ಪ ಧ್ವನಿ ಸಂಘಟನೆಯ ರಾಜ್ಯ ಕಮಿಟಿಯ ಸದಸ್ಯರಾದ ಶ್ರೀಯುತ ಜಲಾಲುದ್ದೀನ್ ಹಾಗೂ ಗೌರವಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಅಲಬ್ನೂರ್ ಹಾಗೂ ಖಜಾಂಚಿ ಅಬ್ದುಲ್ ರಶೀದ್ ಅವರು ಭಾಗವಹಿಸಿದ್ದರು. ವರದಿ ಸಾದಿಕ್ ಶೌಲಿ, BOSS Tv, ಲಿಂಗಸ್ಗೂರ್.
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಈ ಒಂದು ಮುಷ್ಕರಕ್ಕೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಸಾದಿಕ್ ಶಾಲಿ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ನಾವು ಈ ಒಂದು ಹೋರಾಟ ಮುಷ್ಕರಕ್ಕೆ ನಾವು ಬೆಂಬಲವನ್ನು ಕೊಡುತ್ತೇವೆ. ಪತ್ರಕರ್ತರಾದ ರಾಗಿರ್ತಕ್ಕಂತಹ ನಾವು ಇವತ್ತು ಸಮಾಜದಲ್ಲಿ ತಾವು ಮಾಡ್ತಕ್ಕಂತಹ ಈ ಒಂದು ಅವಿನಾಭೂತವಾಗಿರ್ತಕ್ಕಂಥ ಕಾಯಕದ ಸೇವೆಯಲ್ಲಿ ನಿಮ್ಮ ಸೇವೆಗೆ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಂತಹ ಹೋರಾಟಕ್ಕೆ ಸರ್ಕಾರ ಗಮನಿಸಬೇಕು. ಇವತ್ತು ಈ ಒಂದು ಹೋರಾಟಕ್ಕೆ ನಮ್ಮ ತಾಲೂಕು ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸಾದಿಕ್ ಶಾಲಿ ಅವರು, ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಅಲ್ಬನೂರ್ ಅವರು ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಆ, ಅಮರೇಶ್ ಗೋಸ್ಲೆ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶಶಿಕುಮಾರ್ ಲಕ್ಷ್ಮಿ ಅವರು ಮತ್ತು ಸಹ ಕಾರ್ಯದರ್ಶಿ ಆಗಿರ್ತಕ್ಕಂಥ ಅಹಮದ್ ಅವರು ಮತ್ತು ಖಜಾಂಚಿ ಆಗಿರ್ತಕ್ಕಂಥ ಅಬ್ದುಲ್ ರಶೀದ್ ಅವರು ಮತ್ತು ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮಲ್ಲನಗೌಡ ಅವರೇ, ಈ ಒಂದು ಕ ಹೋರಾಟಕ್ಕೆ ನಮ್ಮ ಬೆಂಬಲದ ಜೊತೆ ಇವತ್ತು ಶಾಸಕರು ಸಹ ತಮಗೆ ಈ ವಿಷಯದ ಕುರಿತು ಮಾತನಾಡಿದ್ದಾರೆ. ಇವತ್ತು ಕರ್ನಾಟಕದ ಇತಿಹಾಸದಲ್ಲಿ ಮೊತ್ತ ಮೊದಲಿಗೆ ಪೌರ ಕಾರ್ಮಿಕರವಾಗಿ ಇವತ್ತು ಯಾವುದಾದ್ರೂ ಪತ್ರಕರ್ತರ ಸಂಘ ತಮಗೆ ಬೆಂಬಲವಾಗಿ ಇವತ್ತು ಈ ಹೋರಾಟದಲ್ಲಿ ಪಾಲ್ಗೊಂಡಿದೆ ಅಂದ್ರೆ ಅದು ಕರ್ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಅಂತಕ್ಕಂಥ ಮಾತನ್ನು ನಾನು ಹೇಳುತ್ತಾ, ಮತ್ತು ತಮ್ಮ ಒಂದು ಸೇವೆ ಸರ್ಕಾರ ಗುರುತಿಸದೇ ಇರೋದು ನೋಡಿದರೆ ನಿಜವಾಗ್ಲೂ ಏನಪ್ಪ ಅಂತಂದ್ರೆ ಇವತ್ತು ಆಡಳಿತ ಮಾಡ್ತಕ್ಕಂಥ ರಾಜ್ಯ ಸರ್ಕಾರ ಮತ್ತು ಈ ಮುಂಚೆ ಮಾಡಿರ್ತಕ್ಕಂಥ ಸರ್ಕಾರಗಳಿಗೆ ನಾಚಿಕೆ ಆಗಬೇಕು. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಮೊದಲು ನಾವು ಈ ಪೌರ ಕಾರ್ಮಿಕರ ಆ ಹಕ್ಕುಗಳನ್ನು ಮೂಲಭೂತ ಕರ್ತವ್ಯದ ಜೊತೆಗೆ ಆ ಮೂಲಭೂತ ಕರ್ತವ್ಯಗಳನ್ನು ಪಾಲನೆ ಮಾಡ್ತಕ್ಕಂಥ ಏಕೈಕ ಅದು ಯಾವುದಾದ್ರೂ ಸೇವಾ ಇಲಾಖೆ ಇದೆ ಅಂತಂತಂದ್ರೆ ಅದು ಪೌರ ಸೇವಾ ನೌಕರರ ಇಲಾಖೆ. ಮತ್ತು ಇಂತಹ ಒಂದು ಇಲಾಖೆದವರಿಗೆ ಸರ್ಕಾರ ತನ್ನ ಒಂದು ಸೌಲಭ್ಯಗಳನ್ನು ಒದಗಿಸದೇ ಇದ್ದಾಗ ಈ ಒಂದು ಹೋರಾಟ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದರೆ ಪ್ರತಿಯೊಬ್ಬರ ಊರಿನಲ್ಲಿ ಏನಪ್ಪ ಅಂತಂದ್ರೆ ಈ ನಗರಸಭೆಯಲ್ಲಿ ಮತ್ತು ನಗರ ಇದರಲ್ಲಿ ಏನಪ್ಪ ಅಂತಂದ್ರೆ ಅಸ್ವಚ್ಛತೆಯ ಇದರಿಂದ ಅನಾರೋಗ್ಯಗಳು ಹೆಚ್ಚಾಗಿ ಮತ್ತೆ ಬಹಳಷ್ಟು ತೊಂದರೆಯನ್ನು ಅನುಭವಿಸಬೇಕಾಗ್ತದೆ. ಸರ್ಕಾರ ಈಗಾಗಲೇ ನಾಲ್ಕೈದು ದಿನಗಳು ಈ ಕಾರ್ಯಕ್ರಮ ನಡಿ ಹೋರಾಟ ಮುಷ್ಕರ ನಡೀತಾ ಇದ್ರು ಈ ಒಂದು ಎಮ್ಮೆ ಚರ್ಮ ಆಗಿರ್ತಕ್ಕಂಥ ಸರ್ಕಾರ ಯಾವುದೇ ಒಂದು ತರದ ಒಂದು ಗಮನ ಹರಿಸದೇ ಇರೋದನ್ನು ನೋಡಿದರೆ ಇವತ್ತು ಪರ ಜನ ಜನಸ್ನೇಹಿ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತ ಹೇಳ್ತಕ್ಕಂತಹ ಈ ಒಂದು ಸರ್ಕಾರ ನಿಜವಾಗ್ಲೂ ಏನಾದರೂ ಅದಕ್ಕೆ ಕನಿಕರ ಇತ್ತು ಮತ್ತು ನಿಜವಾಗ್ಲೂ ಅವರ ಒಂದು ಕರ್ತವ್ಯ ನಿಷ್ಠೆಯಲ್ಲಿ ಅವರು ಏನಪ್ಪ ಅಂದ್ರೆ ಪ್ರಾಮಾಣಿಕ ಪಕ್ವತೆಯಲ್ಲಿ ಸಿದ್ದರಾಮಯ್ಯ ಅವರು ಏನಾದರೂ ನಿಜವಾಗ್ಲೂ ಏನಪ್ಪ ಅಂದ್ರೆ ಪರೋಪಕಾರಿ ಕೆಲಸಕ್ಕೆ ಬದ್ಧರಾಗಿದ್ದರೆ ನಿಜವಾಗ್ಲೂ ಏನಪ್ಪ ಅಂತಂದ್ರೆ ಕರ್ನಾಟಕ ರಾಜ್ಯ ಪೌರ ಸೇವಾ ಕಾರ್ಮಿಕರ ಈ ಒಂದು ಬೇಡಿಕೆಗಳನ್ನು ಈಡೇರಿಸಿ ನಿಜವಾಗ್ಲೂ ಇದನ್ನು ಸಾಬೀತುಪಡಿಸಿ ತೋರಿಸಬೇಕು. ಇಲ್ಲದಿದ್ದರೆ ಏನಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಹೋರಾಟ ಎಲ್ಲರಿಗೂ ತೊಂದರೆ ಕೊಡ್ತದೆ. ಅಷ್ಟೇ ಅಲ್ಲ, ಇಲ್ಲಿ ವಿವಿಧ ಕ್ಷೇತ್ರದಲ್ಲಿ ಯಾವುದೇ ಪಕ್ಷದವರು ಇರ್ಬೋದು, ಯಾವುದೇ ರಾಜಕೀಯದ ಮುಖಂಡರಿರ್ಬೋದು, ಅವರೆಲ್ಲರೂ ಏನಪ್ಪ ಅಂದ್ರೆ ಮುರ್ತುಜಿ ವಹಿಸಿ ಈ ಒಂದು ಜನಕಲ್ಯಾಣ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಿಜವಾದ ಶಾಸಕರು, ಸಚಿವರು ಮತ್ತು ಈ ಒಂದು ಮುಖ್ಯಮಂತ್ರಿ ಪದವಿಗೆ ಗೌರವ ಉಳಿಸಿಕೊಂಡು ಏನಪ್ಪ ಅಂತಂದ್ರೆ ಇವರ ಒಂದು ಬೇಡಿಕೆಗಳನ್ನು ಈಡೇರಿಸಲಿ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಆಗ್ರಹಿಸಿ ಮನವಿಯನ್ನು ಮಾಡಿಕೊಂಡು ಈ ಒಂದು ನಮ್ಮ ಒಂದು ಸಂಘದ ವತಿಯಿಂದ ನಾವು ಇವರಿಗೆ ಬೆಂಬಲವನ್ನು ಸೂಚಿಸ್ತೇನೆ. ಧನ್ಯವಾದಗಳು.